Rachana Shreya.
Sir ನಮಸ್ತೆ.
ಹೇಳಿ ಮ್ಯಾಮ್.
ಆ ಸರ್, ಒಂದು feedback ಸರ್.
ಹೇಳಿ.
ಮೊನ್ನೆ ಕಲರ್ ಥೆರಪಿ ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ನೀವು ಲಂಬಾರ್ ರೀಜನ್ಗೆ ಇದು ಸ್ಕೈ ಬ್ಲೂ ಹಾಕಕ್ ಹೇಳಿದ್ರಿ.
ಹೌದು, ಇಲ್ಲಿ.
ಆ, ಹಾ, ಸೊ ಅದು ಮನೆಯವ್ರಿಗೆ ಅಪ್ಲೈ ಮಾಡಿದೆ. ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟ್ರೊಳಗಡೆನೆ ಸಿಕ್ಸ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗಿದೆ.
ಸೂಪರ್. ಅದೊಂದ್ ಎರಡು ವಾರ ಹಾಕಿ ಮಾಯ. <laughs>
ಸೊ ಎವ್ರಿ ಡೇ ಹಾಕ್ತಾ ಇದಾರೆ ಸರ್. ನಾನ್ ಹೇಳಿದೆ ಅಲ್ವಾ ಅವ್ರಿಗೆ sciatica ಇದೆ ಅಂತ, ಅವ್ರಿಗೆ ಹರ್ನಿಯಾ ಕೂಡ ಇದೆ ಇವತ್ತು ನೀವು ಹೇಳ್ದಾಗ. ಸೊ ಆ ಪ್ರಾಬ್ಲಮ್ ಈಗ ತ್ರೀ ಡೇಸ್ ಇಂದ ಅವ್ರಿಗೆ ಸೆವೆಂಟಿ ಪರ್ಸೆಂಟ್ ರೆಡ್ಯೂಸ್ ಆಗಿ is easily bending down. ಅವ್ರಿಗೆ ಬೆಂಡ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ವಾ, ಅವ್ರ thanks ಹೇಳ್ತಾ ನೀವೊಂದು ಹೇಳ್ತಿದ್ರ.
ಸೊ <laughs> ಇಲ್ಲ, ಅವ್ರಿಗೂ ಕರೆಸ್ತೀನಿ ಸರ್. ಅವ್ರ ಮನೇಲೇ ಇರಲ್ಲ ಅವರು, I T employee ಅವರು, ಬೆಳಿಗ್ಗೆ ಹೋಗಿ ರಾತ್ರಿ ಬರ್ತಾರೆ. So thank you so much for ಈ ಸೊಲ್ಯೂಷನ್ ಕೊಟ್ಟಿದ್ದಕ್ಕೆ ತುಂಬಾ thanks.
okay.
ಹದಿನೈದು ವರ್ಷದಿಂದ is suffering. So
ಹದಿನೈದು ವರ್ಷ, ಹದಿನೈದು ದಿವಸ ಒಂದು ಕಲರ್ ಹಾಕಿರೋ.
ಹೌದು ಹೌದು ಸರ್, ಆಕ್ಚುಲಿ ಹೀಸ್ ಅವ್ರ ಬಾಯಿಂದಾನೇ ಬಂದಿದ್ದು ಮಿರಾಕಲ್ ಆಕ್ಚುಲಿ.
ನಮ್ <laughs> ಅದ್ಭುತ.
ಅಂಡ್ ಇನ್ನೊಂದು feedback ಸರ್, ನನ್ನ ಮಗಳಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಇವತ್ ನೀವೇನ್ ತೋರ್ಸಿದ್ರಲ್ಲ ಇಲ್ಲಿ ಬ್ಲಾಕ್ ಅಪ್ಲೈ ಮಾಡಕ್ಕೆ, ಅವಳಿಗೆ ಅಪ್ಲೈ ಮಾಡಿದ್ದೆ ಸರ್, ನಿನ್ನೆ ಅಪ್ಲೈ ಮಾಡಿದ್ದೆ. ಸೊ ಕ್ಯೂರ್ ಆಗೋಗಿದೆ ಸರ್.
ಆಂಟಿಬಯೋಟಿಕ್ ಅವಾಯ್ಡ್ ಆಯ್ತು.
ಹಾಕೇ ಇಲ್ಲ ಸರ್, ನಾನ್ ಟ್ಯಾಬ್ಲೆಟೇ ಹಾಕಿಲ್ಲ, ಏನೂ ಹಾಕಿಲ್ಲ, ಕಲರ್ ಒಂದೇ.
ಕಲರ್ ಡಾಕ್ಟರ್ ತಗೋದ್ರೆ ಆಂಟಿಬಯೋಟಿಕ್ ಕೊಡ್ತಿದ್ರಲ್ವಾ?
ಶೋರ್, ಡೆಫಿನೆಟ್ಲಿ ಕೊಡ್ತಿದ್ರು ಸರ್.
ಆ ಬಾಡಿ ಸ್ವಲ್ಪ ಡ್ಯಾಮೇಜ್ ಆಗೋದ್ ಕಡೆ ಉಳಿಸಿದ್ರೆ.
ಹೌದು ಸರ್. ಸೊ ಅದು ಒಂದಾಯ್ತು. ಆಮೇಲೆ ಇವತ್ತು ನೀವು ಶೂನ್ಯ ಧ್ಯಾನ ಏನ್ ಮಾಡ್ಸಿದ್ರಿ ಅಲ್ವಾ, ನಾನು ಎವ್ರಿ ಡೇ ನಿಮ್ದು ಶೂನ್ಯ ಧ್ಯಾನದ ವಿಡಿಯೋ ಇಟ್ಕೊಂಡು ನಾನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಬಟ್ ಈ ಟೂ ಡೇಸ್ ಅಲ್ಲಿ ಮಾಡಕ್ಕೆ ಆಗ್ತಾ ಇಲ್ಲ, ಕೂತ್ಕೊಂಡಾಗೆಲ್ಲ ಏನೋ ಕಾಲ್ ಬರೋದು ಏನೋ ಆಗ್ತಾ ಇದೆ. ಸೊ ಇವತ್ತು ಗಾಡಿ ಓಡಿಸುವಾಗ I was actually ಏನ್ ಸಂಕಲ್ಪ ಮಾಡೋದು ಅಂತಿಲ್ಲ ಸರ್, ಒಂದ್ ಕ್ಲಾಸ್ ಅಲ್ಲಿ ಧ್ಯಾನ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ. So today it manifested, ಇವತ್ ಮಧ್ಯಾಹ್ನ ಅನ್ಕೊಂಡಿದ್ದು.
O,
So thank you, thank you so much.
ಕಾರಣ ಆಗೋದಕ್ಕೆ ನೀವು ಒಂದು ಕಾರಣ ಹಾಗಾದ್ರೆ.
<laughs> Sir, ನಾನ್ ನಾನು ಇದಕ್ಕೆ ತುಂಬಾ ವೇಟ್ ಮಾಡ್ತೀನಿ ಸರ್. ಮೈಂಡ್ ಆಕ್ಚುಲಿ ಏನ್ ಬೇಕೋ ಅದನ್ನ ಮಾತ್ರ ತಗೊಳತ್ತೆ ಈ ಧ್ಯಾನ ಮಾಡಿದ್ರೆ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂತ.
ಇಲ್ಲ, ಶೂನ್ಯ ಧ್ಯಾನಕ್ಕೆ ಅದ್ಭುತವಾದ ಒಂದು ರಿಸಲ್ಟ್ಸ್ ಇದೆ. ಇದನ್ನ ನಾನು ದಿನನಿತ್ಯ ಕ್ಲಿನಿಕಲ್ ಕೇಳ್ತಾ ಇದ್ದೀನಿ, ಶೂನ್ಯ ಧ್ಯಾನ ಮಾಡಿದ್ಮೇಲೆ ಏನೆಲ್ಲ ಮಿರಾಕಲ್ಸ್ ಆಯ್ತು ಅಂತೇಳಿ. Thank you.